ಹಾಯ್, ಹಲೋ, ನಮಸ್ಕಾರ. ಬನ್ನಿ ಇವತ್ತು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡುವ ಎಕ್ಸಸೈಸ್ಗಳು ಯಾವ ರೀತಿಯಾಗಿ ಈಸಿಯಾಗಿ ಎಕ್ಸಸೈಸ್ಗಳನ್ನು ಮಾಡಿದರೆ ಈಸಿಯಾಗಿ ನಮ್ಮದು ವೆಯ್ಟ್ ಲಾಸ್ ಆಗುತ್ತೆ ಅಂತಹ ಎಕ್ಸಸೈಸ್ಗಳನ್ನು ನೋಡ್ತಾ ಹೋಗೋಣ. ನೋಡಿರಿ, ನಾನು ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಈ ರೀತಿ ಮಾಡೋದ್ರಿಂದ ನಮ್ಮದು ಫುಲ್ ಬಾಡಿನ ಸಣ್ಣ ಆಗೋದಕ್ಕೆ ಸಹಾಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನೇ ಮೊದಲು ನಾನು ಡಿಸೆಂಬರಲ್ಲಿ ಎಪ್ಪತ್ತು ಕೆ ಜಿ ಇದ್ದೆ, ಬರೋಬ್ಬರಿ ಎಪ್ಪತ್ತು ಕೆ ಜಿ ಇದ್ದೆ. ಸೊ ಈ ರೀತಿ ಎಕ್ಸಸೈಸ್ಗಳನ್ನು ಮತ್ತು ಡಯಟ್ ಫುಡ್ಡನ್ನು ಅಳವಡಿಸ್ಕೊಂಡು ನಾನು ಇವಾಗ ಫಿಫ್ಟಿ ಏಯ್ಟ್ ಕೆ ಜಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಅದರಲ್ಲಿ ಮನೆಯಲ್ಲಿರುವ ಹೆಣ್ಮಕ್ಳು, ಅದು ಸಿಜೇರಿಯನ್ ಆದಂತಹ ಹೆಣ್ಮಕ್ಳಿಗಂತೂ ತುಂಬ ಬಾಡಿ ಬೇಗನೆ ದಪ್ಪ ಆಗಿಬಿಡುತ್ತೆ. ಅದಕ್ಕೆ ನಾನೇ ಉದಾಹರಣೆ. ಇವಾಗ ಮಾಡ್ತಾಯಿದ್ದೀನಿ ನೋಡಿರಿ ಎಕ್ಸಸೈಸ್. ಈ ರೀತಿ ಎಕ್ಸಸೈಸ್ಗಳನ್ನು ಈಸಿಯಾಗಿ ಮನೆಯಲ್ಲಿ ಮೂವತ್ತೈದು ನಿಮಿಷದಿಂದ ನಲವತ್ತೈದು ನಿಮಿಷ ನಾವು ಇದಕ್ಕಾಗಿ ಮೀಸಲಿಟ್ಬಿಡೋಣ ಟೈಮನ್ನು. ಈಸಿಯಾಗಿ ಮಾಡ್ಬೋದು ನೋಡಿರಿ. ಯಾವುದಾದ್ರೂ ಕೂಡ ನಾನು ಟಫ್ ಇರೋ ಹೇಳ್ತಾ ಇದ್ದೀನ, ನಿಮ್ಗೆ ಯಾವ್ದು ಆಗುತ್ತೆ ಅದನ್ನು ಮಾಡಿ. ಇದು ಇದರಲ್ಲಿ ಯಾವುದಾದ್ರೂ ನಿಮ್ಗೆ ಆಗಲ್ಲ ಅಂದರೆ ಅದನ್ನು ಬಿಟ್ಬಿಡಿ. ನಿಮ್ಗೆ ಸರಳವಾಗಿ ಒಟ್ಟು ನಿಮ್ಮ ಬಾಡಿ ಮೂಮೆಂಟು ಯಾವಾಗಲೂ ಕೂಡ ಆ್ಯಕ್ಟಿವ್ ಆಗಿರಬೇಕು. ಆ ರೀತಿ ಮಾಡ್ತಾ ಬಂದರೆ ನಾವು ತಿಂಗಳಿಗೆ ಮೂರರಿಂದ ನಾಲ್ಕು ಕೆ ಜಿನ ಈಸಿಯಾಗಿ ಎಕ್ಸಸೈಸ್ ಮಾಡಿ ಇಳಿಸ್ಬೋದು ಫ್ರೆಂಡ್ಸ್. ನಾನು ತುಂಬ ನೋವುಗಳನ್ನು ಪಟ್ಟಿದ್ದೀನಿ. ಎಷ್ಟು ದಪ್ಪ ಆಗಿಬಿಟ್ಟಿಯಾ, ಸಾಕು ಬಿಡು, ಇನ್ನೂ ದಪ್ಪ ಆಗಬೇಡ, ಏನು ತಿಂತೀಯ ನೀನು, ಅಯ್ಯೋ ಮನೆಯಲ್ಲಿ ಯಾವಾಗಲೂ ನಿದ್ದೆ ತಿನ್ನೋದು ಮಲ್ಕೊಳೋದು ಮಾಡ್ತಾಳೆ, ಅದಕ್ಕೆ ದಪ್ಪ ಆಗಿದ್ದಾಳೆ. ಹಲವಾರು ಮಾತುಗಳನ್ನು ಕೇಳಿ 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 ನಾನು ಕೂಡ ಒಂದು ದಿನ ನಿರ್ಧಾರ ಮಾಡಿದೆ, ನಾನು ಇವತ್ತಿಂದನೇ ಸ್ಲಿಮ್ ಆಗಬೇಕು, ಅದು ಏನಾಗುತ್ತೋ ಗೊತ್ತಿಲ್ಲ, ನಾನು ಸ್ಲಿಮ್ ಆಗಲೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟು ಅವತ್ತಿಂದ ನಾನು ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಂಗೆ ಮೊದಲು ಮೊದಲೆಲ್ಲ ಒಂದು ತಿಂಗಳಿಗೆ ನಾಲ್ಕು ಕೆ ಜಿ ವೆಯ್ಟ್ ಲಾಸ್ ಆಯಿತು. ನಾನಿವಾಗ ನನ್ನ ಟಾರ್ಗೆಟ್ ನಿಯರಲ್ಲಿರೋದ್ರಿಂದ ನನಗೆ ಈ ತಿಂಗಳಿಗೆ ಒಂದು ಎರಡೂವರೆಯಿಂದ ಮೂರು ಕೆ ಜಿ ಮಾತ್ರ ಇಳೀತಾ ಇದೆ. ನನಗೆ ಭಾಳ ಅಂದ್ರೆ ಬಹಳ ಖುಷಿ ಆಗ್ತಾಯಿದೆ. ಈ ರೀತಿ ನಾನು ಯಾರ್ದು ಕೂಡ ಕೋಚರ್ ಇಲ್ಲದೆ, ಆಮೇಲೆ ಯಾವುದೇ ಡಯಟಿಷಿಯನ್ ಹೆಲ್ಪ್ ಇಲ್ಲದೆ, ಜಿಮ್ಮಿಗೆ ಹೋಗದೆ, ಯಾರಿಗೂ ಗೊತ್ತಾಗದೆ, ನಾನು ಯಾರೂ ಇಲ್ಲದೇ ಇರುವಾಗ ಈ ರೀತಿ ಎಕ್ಸಸೈಸ್ಗಳನ್ನು ಮಾಡೋದು. ಯಾಕಂದರೆ ಮನೆಯಲ್ಲಿದ್ದಾಗ ನೋಡೋರಿಗೆ ಅಪಹಾಸ್ಯ ಅನ್ನಿಸ್ಬೋದು. ಸೊ ಹಾಗಾಗಿ ನಾನು ಯಾರೂ ಇಲ್ಲದೇ ಇರುವಾಗ ಕದವನ್ನು ಹಾಕಿ ಒಳಗಡೆನೆ ಎಕ್ಸಸೈಸ್ ಈ ರೀತಿಯಾಗಿ ಮಾಡ್ತೀನಿ ಫ್ರೆಂಡ್ಸ್. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ. ತಿಂಗಳಿಗೆ ನಿಮಗೆ ಮೂರು ಕೆ ಜಿ ಇಳಿಸೋಕ್ಕಾಗಿಲ್ವ, ಎರಡು ಕೆ ಜಿ ಇಳಿಸಿ. ಅದು ಆ ರೀತಿ ಮನಸ್ಥಿತಿಯನ್ನು ನೀವು ಗಟ್ಟಿಗೊಳಿಸ್ಬೇಕು. ಜಂಪಿಂಗ್ ಜಾಕ್ಸ್ ಮತ್ತು ನಿಂತಲ್ಲೇ ರನ್ನಿಂಗ್ ಮಾಡೋದು, ಆಮೇಲೆ ಯಾವುದಪ್ಪ ಅಂದರೆ ಹಾಂ ಈಗ ತೋರಿಸ್ತಾ ಇದ್ದೀನಿ ನೋಡಿರಿ. ಇದನ್ನು ಒಂದು ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ಸಾರಿ ಮಾಡಿಬಿಟ್ರೆ ಸಾಕು, ನೀವು ಬೇರೆ ಎಕ್ಸಸೈಸ್ಗಳನ್ನು ಮಾಡುವುದೇ ಬೇಡ. ಮೊದಲು ಮೊದಲು ಸ್ಟಾರ್ಟ್ ಮಾಡುವಾಗ ಯಾವುದೇ ರೀತಿಯ ಯಾ ಏನದು ಕಠಿಣವಾದಂತಹ ಎಕ್ಸಸೈಸ್ಗಳನ್ನು ಮಾಡೋದು ಬೇಡ. ನೀವು ಸ ಮೊದಲು ವಾಕಿಂಗಿಂದ ಸ್ಟಾರ್ಟ್ ಮಾಡಿ, ಆಮೇಲೆ ನಿಮ್ಮ ದೇಹ ಫೆಕ್ಸ್ ಫ್ಲೆಕ್ಸಿಬಲ್ ಆಗುತ್ತೆ. ನೀವು ಯಾವುದೇ ಫಸ್ಟ್ ಒಂದು ವಾರ ಮೈಕೈ ನೋವುಗಳು ಆಗುತ್ತೆ, ಅದನ್ನು ಮರೆತುಬಿಟ್ಟು ಟ್ರೈ ಮಾಡಿ. ಇದೇ ರೀತಿ ಹೊಸ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Thank you.